ವಿದ್ಯಾರ್ಥಿಗಳು ಪೊಲೀಸ್ ಕಾನೂನು, ರಸ್ತೆ ಸುರಕ್ಷತೆ ಮುಂತಾದ ನಿಯಮಗಳ ಅರಿವು ಹೊಂದುವ ಅಗತ್ಯ ಇದೆ ಎಂದು ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಅಭಿಪ್ರಾಯಪಟ್ಟರು. ಇಂದು ಚಿಂತಾಮಣಿ ನಗರ ಠಾಣೆಯಲ್ಲಿ ಪೊಲೀಸ್ ಠಾಣೆ ವತಿಯಿಂದ ಸರ್ಕಾರಿ ಕಾಲೇಜುಗಳ ವಿದ್ಯಾರ್ಥಿನಿಯರಿಗೆ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸರ್ಕಲ್ ಇನ್ಸ್ಪೆಕ್ಟರ್, ವಿದ್ಯಾರ್ಥಿಗಳು ಪೊಲೀಸ್ ಇಲಾಖೆಯ ಕಾನೂನು ನಿಯಮಗಳ ಬಗ್ಗೆ ಅರಿವು ಹೊಂದಿ ಪೋಷಕರು ಹಾಗೂ ಸಾರ್ವಜನಿಕರನ್ನ ಜಾಗೃತಿಗೊಳಿಸುವಷ್ಟು ಪ್ರಬುದ್ಧರಾಗಬೇಕು ಅಂತ ತಿಳಿಸಿದರು. ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲಾಗುತ್ತಿರುವ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನು ತಡೆಗಟ್ಟಲು ಪೋಸ್ಕೋ ಕಾಯ್ದೆ ಜಾರಿಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಮಕ್ಕಳ ರಕ್ಷಣೆ ಮತ್ತು ಪೋಷಣೆ ಮಾಡುವ ನಿಟ್ಟಿನಲ್ಲಿ ಪೋಷಕರು ಹಾಗೂ ಸಾರ್ವಜನಿಕರು ಪೊಲೀಸರಿಗೆ ಮಾಹಿತಿ ನೀಡುವಂತೆಯೂ ಕೂಡ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಎಎಸ್ಐ ಮುಕ್ತಾಯರ್ ಪಾಷಾ, ವೆಂಕಟರೆಡ್ಡಿ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು ಭಾಗವಹಿಸಿದ್ರು.
ನೀವು ಹೇಳಿದ ಜಾಗಕ್ಕೆ ಬರುತ್ತೆ. ನೀವು ಡಯಲ್ ಮಾಡ್ದಂಗೆ ಆಟೋಮೆಟಿಕಲಿ ಅಲ್ಲಿ ನಿಮ್ಮ ಲೊಕೇಶನ್ ಹೋಗಿರುತ್ತೆ. ಆ ಲೊಕೇಶನ್ ಇಲ್ಲಿ ಬರುತ್ತೆ. ಇಲ್ಲಿಂದ ನೀವು ಹೇಳಿದ ಜಾಗಕ್ಕೆ ಬಂದು ನಿಮ್ಗೆ ಅಟೆಂಡ್ ಮಾಡ್ತಾರೆ. ಅದರಲ್ಲಿ ಒಬ್ಬರು ASI ಇರ್ತಾರೆ, ಒಬ್ಬರು ಡ್ರೈವರು, ಒಬ್ಬರು ಸ್ಟಾಫು, ಇಷ್ಟು ಜನ ಇರ್ತಾರೆ. ತಕ್ಷಣ ಅಟೆಂಡ್ ಮಾಡಿ ನಂತರ ತುಂಬ ಎಮರ್ಜೆನ್ಸಿ ಇದ್ದರೆ ಸ್ಟೇಷನ್ ಇಂಟಿಮೇಷನ್ ಮಾಡ್ತಾರೆ. ನಿಮಗೆ ಅತ್ಯಂತ ತುರ್ತು ಪರಿಸ್ಥಿತಿಯಲ್ಲಿ 112ಗೆ ನಿಮಗೆ ಅನುಕೂಲ ಬರುತ್ತೆ. ನೀವು ಇದನ್ನು ಯೂಸ್ ಮಾಡಬೇಕು. ಯಾವ ನಂಬರಿಗೆ ಕಾಲ್ ಮಾಡ್ತೀರಾ? 112.
ಆಗುತ್ತೆ. ಹಿಂಗಾದಾಗ 8 ಒತ್ತಬೇಕು. 8 ಒತ್ತಿದ್ರೆ ಅವ್ರು ಕೇಳ್ತಾರೆ, ಪೊಲೀಸ್ ಬೇಕಾ, ಆಂಬುಲೆನ್ಸ್ ಬೇಕಾ, ಫೈರ್ ಫೋರ್ಸ್ ಬೇಕಾ ಅಂತ ಕೇಳ್ತಾರೆ. ನಿಮಗೆ ಯಾವ್ದು ಬೇಕು? ಆಂಬುಲೆನ್ಸ್ ಬೇಕಂದ್ರೆ ಆಂಬುಲೆನ್ಸು. ನಿಮಗೆ ಅಡ್ರೆಸ್ ಎಲ್ಲ ಹೇಳಿದ್ರೆ, ಡೀಟೇಲ್ ಹೇಳಿದ್ರೆ 20.